ಇಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಬುಕ್ಸು ಮತ್ತು ಕಲಿಕಾ ಸಾಮಗ್ರಿಗಳನ್ನು ಕೊಡ್ತಾ ಬಂದಿದ್ದೀವಿ ಆದರೆ ಈ ವರ್ಷ ಕನ್ನಡ ರಾಜ್ಯೋತ್ಸವ ಮಾಡಲಿಲ್ಲ ಅದಕ್ಕೆ ಇದೇ ಶಾಲೆಗೆ ಬಂದ್ಬಿಟ್ಟು ಇಲ್ಲಿ ಬುಕ್ಸು ಮತ್ತು ಬ್ಯಾಗು ಮತ್ತು ಪೆನ್ನು ಇದೆಲ್ಲ ಕೊಟ್ಬಿಟ್ಟು ನಾವು ಬಡ ಮಕ್ಕಳಿಗೆ ಎಲ್ಪ್ ಮಾಡಬೇಕು ಮತ್ತು ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕನ್ನೋ ಉದ್ದೇಶದಿಂದ ನಮ್ಮ ಸ್ನೇಹಿತರು ನಾವೆಲ್ಲ ಸೇರಿಬಿಟ್ಟು ಮಾಡ್ತಾಯಿದ್ದೀವಿ ಲಾಸ್ಟ್ ಟೈಮು ಅಷ್ಟೇ ಟೈ ಮತ್ತು ಬೆಲ್ಟು ಇದೆಲ್ಲ ಇಲ್ಲಾಂದರು ಈ ಸ್ಕೂಲ್ಗೆ ಯಾವುದೇ ರೀತಿ ಸಹಕಾರ ಬೇಕಾದರೂ ನಾವು ಮಾಡ್ತಾನೆ ಬಂದಿವಿ ಸುಮಾರು ವರ್ಷದಿಂದ ಇದೇ ವರ್ಷ ಅಂತಲ್ಲ ಸುಮಾರು ವರ್ಷದಿಂದ ಮಾಡ್ತಾ ಬಂದಿದ್ದೀರಿ ಆದರೆ ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ಸ್ಟೇಜ್ ಮೇಲೆ ಕೊಡ್ತಾಯಿದ್ದೀರಿ ಆದರೆ ಈ ವರ್ಷ ಬಂದು ಇಲ್ಲಿ ಸ್ಕೂಲಲ್ಲೇ ಕೊಡ್ತಾಯಿದ್ದೀರಿ ಈಗ ಇಲ್ಲಿ ನೂರಿಪ್ಪತ್ತು ಮಕ್ಕಳು ಇದ್ದಾರೆ ಅಂತ ಹೇಳಿದ್ದಾರೆ ಈಗ ಬಂದಿರೋ ಮಕ್ಳಿಗೆಲ್ಲ ಕೊಟ್ಟಿದ್ದೀರಿ ಮತ್ತು ಬ್ಯಾಲೆನ್ಸ್ ಎಲ್ಲ ಇದೆ ನಾಳೆ ಬಂದುಬಿಟ್ಟು ನಮ್ಮ ತಂಡ ಬಂದ್ಬಿಟ್ಟು ಎಲ್ಲರಿಗು ತಲುಪಿಸುತ್ತೆ ಬ್ಯಾಗು ನೋಟ್ಬುಕ್ಸು ಮತ್ತು ಪೆನ್ನು ಮುಖ್ಯ ಉದ್ದೇಶ ಮುಖ್ಯ ಉದ್ದೇಶ ಎಲ್ಲ ಮಕ್ಕಳು ಚೆನ್ನಾಗಿ ಓದಬೇಕು ಅವರ ಪರಿಸ್ಥಿತಿ ಹೆಂಗಿದೆ ಗೊತ್ತಿಲ್ಲ ಅವ್ರ ಮನೆಯಲ್ಲಿ ಪರಿಸ್ಥಿತಿ ಹೆಂಗಿದೆಯೇ ಗೊತ್ತಿಲ್ಲ ಆ್ಯಕ್ಚುಲಿ ಸರ್ಕಾರಿ ಶಾಲೆಗೆ ಬರ್ತಾರೆ ಅಂದರೆ ಎಲ್ಲ ಬಡ ಕೂಲಿ ಮಕ್ಕಳೇ ಬರ್ತಾರೆ ಅದಕ್ಕೆ ನಾನು ತುಂಬ ಮಕ್ಕಳನ್ನ ನೋಡ್ತೀನಿ ಬ್ಯಾಗ್ ಇರೋಲ್ಲ ಕೈಯಲ್ಲಿ ಬುಕ್ ಬರ್ತಾರೆ ಇದೆಲ್ಲ ನೋಡಿ ನನಗೂ ತುಂಬ ಬೇಜಾರಾಯಿತು ಅದಕ್ಕೆ ಏನೋ ನನ್ನ ಕೈಯ್ಯಾಗಿ ಸಹಕಾರ ಮಾಡ್ಬೇಕಂದ್ಬಿಟ್ಟು ನಮ್ಮ ತಂದೆ ತಾಯಿಗೂ ಅದೇ ಆಸೆ ಏನೋ ನಾಲ್ಕು ಜನಕ್ಕೆ ಸಹಕಾರ ಮಾಡಬೇಕು ಮಾಡಬೇಕು ಮಾಡಬೇಕಂತ ನಾನು ಸರ್ಕಾರಿ ಶಾಲೆಗಳಿಗೆ ಮಾಡ್ಬೇಕನ್ನೋ ಮುಖಾಂತರ ನನ್ನ ಆಸೆನ ನಾನು ಈಡೇರಿಸ್ಕೊಂಡೆ ನಾನು ಸರ್ಕಾರಿ ಶಾಲೆಯಲ್ಲೇ ಓದಿತ್ತು ಸರ್ಕಾರಿ ಶಾಲೆಯಲ್ಲಿ ಓದೋರ ಮಕ್ಳಿಗೆ ಕಷ್ಟ ಏನಂತ ನನಗೆ ಗೊತ್ತು ಅದಕ್ಕೆ ನನ್ನ ಕೈಯ್ಯಾಗಿ ಸಹಕಾರ ನಾನು ಮಾಡ್ಕೊಂಬರ್ತಾಯಿದ್ದೀನಿ ಇದಕ್ಕೆಲ್ಲ ಸಹಕಾರ ಕೊಡ್ತಾರೋ ನನ್ನ ಸ್ನೇಹಿತರು ನನ್ನ ಸ್ನೇಹಿತರು ಯಾವಾಗೂ ನನ್ನ ಬೆನ್ನೆಲು ಬಗ್ಗೆ ನಿಂತಿದ್ದಾರೆ ನಾನು ಅವ್ರಿಗೆ ಯಾವಾಗು ಧನ್ಯವಾದಗಳು ತಿಳಿಸ್ತೀನಿ ದುಡ್ಡಿರೋರೆಲ್ಲ ಕೊಡಬೇಕಂತೇನು ಇಲ್ಲ ಇಲ್ಲದೇ ಇರೋರು ಕೊಡಬೇಕಂತೇನು ಇಲ್ಲ ಅವ್ರ ಮನಸ್ಸು ಏನೋ ಒಂದು ಸಮಾಜಕ್ಕೆ ಒಂದು ಒಳ್ಳೇದು ಮಾಡಬೇಕು ಅಂತ ಮನಸ್ಸಲ್ಲಿ ಅವ್ರಿಗೆ ಬರಬೇಕು ಅದು ಅವರು ಅನ್ನಿಸ್ಬಿಟ್ಟು ಕೊಡಬೇಕು ನಾವು ಯಾರನ್ನೂ ಕೋರ್ಸ್ ಮಾಡೋದಕ್ಕಾಗಲ್ಲ ಅವನು ಇದೇ ಇಲ್ಲಿ ಹೋಗಿ ಗೊತ್ತಿಲ್ಲ ಇರೋನು ಕೊಡ್ತಾನೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇಲ್ಲದೇ ಇರೋರು ತುಂಬ ಜನ ಹೆಲ್ಪ್ ಮಾಡ್ತಾ ಇರ್ತಾರೆ ಈಗ ಒಂದು ಭಿಕ್ಷೆ ಎತ್ತೋನೂ ತುಂಬ ಯಾವುದೋ ಒಂದು ಶಾಲೆಗೆ ಸಹ ಎಲ್ಪ್ ಮಾಡಿದ್ದಾನೆ ನಾವೇ ನ್ಯೂಸಲ್ಲೆಲ್ಲ ನೋಡಿದ್ದೀರಿ ಅದಕ್ಕೇನೋ ದೇವರು ನಮಗೆ ಕೈ ಕ ಚಹಾ ಕೊಟ್ಟಿದ್ದಾನೆ ನಾವೂ ಹೊತ್ತು ಊಟ ಮಾಡ್ತಾಯಿದ್ದೀರಿ ಅದಕ್ಕೆ ನಮ್ಮ ಕೈಲಾಗಿ ಸಹಕಾರ ಮಾಡೋಣ ಅಂದ್ಬಿಟ್ಟು ನಮ್ಮ ಸ್ನೇಹಿತರ ತಂಡದ ಸಹಕಾರದಿಂದ ಇದೆಲ್ಲ ಮಾಡ್ತಾಯಿದ್ದೀರಿ ಮುಂದಿನ ದಿನಗಳಲ್ಲಿ ನಮ್ಮ ಕೈಯಲ್ಲಿ ಏನಾಗುತ್ತೆ ಇನ್ನೂ ಹೆಚ್ಚು ಸೇವೆ ಮಾಡೋದಕ್ಕೆ ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ಇವತ್ತು ದೊಮ್ಸಂದ ಗ್ರಾಮದ ನಮ್ಮ ನಾಯಕನಾದಂಥ ಶಂಕರ್ ಅವರ ಸ್ನೇಹಿತರೊಡಗೂಡಿ ನಮ್ಮ ಶಾಲೆಗೆ ಬರುವಂಥ ಎಲ್ಲ ನೂರ ಇಪ್ಪತ್ತು ಮಕ್ಕಳಿಗೆ ಬ್ಯಾಗು ಪುಸ್ತಕ ಪೆನ್ನು ಮತ್ತು ಅವ್ರಿಗೆ ಅವಶ್ಯಕತೆ ಓದಕ್ಕೋ ಬರೇಕೆಂಬ ಅವೆಲ್ಲವನ್ನು ಕೊಟ್ಟು ಸಂತೋಷವನ್ನು ಹಂಚ್ಕೊಂಡಿದ್ದಾನೆ ಶಂಕರ್ಗೆ ಮೊದಲು ಆತನಿಗೆ ನಾನು ಕೃತಜ್ಞತಾಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೀನಿ ಏಕೆಂದರೆ ಸೇವೆ ಅನ್ನೋದು ದೊಡ್ಡದು ಆ ಸೇವೆ ಮಾಡುವಂಥ ಮನೋಭಾವನೆ ನಮ್ಮ ಹೃದಯದಲ್ಲಿ ಬರುತ್ತೆ ಅದಕ್ಕಿನ್ನೂ ದೊಡ್ಡದಾಗಿತ್ತು ಆ ಸೇವೆ ಅನ್ನೋ ಒಂದು ಮನೋಭಾವನೆ ಬಂದಾಗ ಅವನೇನಾದರೂ ಒಂದು ಸಹಾಯ ಮಾಡಕ್ಕೆ ಸಾಧ್ಯ ಆಗುತ್ತೆ ಆ ದಿಕ್ಕಿನಲ್ಲಿ ಆ ಸೇವಾ ಮನೋಭಾವನೆಯನ್ನು ನಮ್ಮ ಶಂಕರ್ ಇಟ್ಕೊಂಡು ಇವತ್ತು ಧಮಸಂದ್ರ ಗ್ರಾಮದ ಅದಾಗೂ ವಿಶೇಷವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಿಂದುಳಿದ ಗ್ರಾಮ ವಾರ್ಡ್ ಆಗಿದೆ ಹದಿಮೂರನೇ ವಾರ್ಡು ಎಲ್ಲ ಪಾಪ ಸಣ್ಣ ಪುಟ್ಟ ನಾಲಿ ಮಾಡ್ಕೊಂಡು ಜೀವನ ಮಾಡಿಕೊಂಡು ಬರುವಂಥ ಮಕ್ಕಳಿಗೆ ಸರ್ಕಾರಿ ಶಾಲೆ ವ್ಯವಸ್ಥೆ ಆಗಿದೆ ಅದನ್ನು ವ್ಯವಸ್ಥಿತವಾಗಿ ಮಾಡಬೇಕಾಗಿರೋದು ನಮ್ಮದು ಊರಿನೋರ್ದು ಕರ್ತವ್ಯ ಇದೆ ಆ ಕರ್ತವ್ಯದಲ್ಲಿ ಶಂಕರು ಸಹ ಇದೇ ಭಾಗದಲ್ಲಿ ನಮ್ಮೊಬ್ಬ ಕಾರ್ಯಕರ್ತ ಇಷ್ಟೆಲ್ಲ ನಗನಕ್ಕೆ ಎಲ್ಲ ಕೆಲಸ ಮಾಡ್ತಾವನೆ ಅಂದರೆ ನಾವು ತುಂಬ ಸಂತೋಷ ಪಡ್ತೀವಿ ಆದ್ದರಿಂದ ಮೊದಲಿಂದನೂ ಆತ ನಮಗೆ ಸ್ನೇಹಿತನೇ ಒಂದಷ್ಟು ಸಾಮಾಜಿಕ ಚಟುವಟಿಕೆಯಲ್ಲಿ ಕೆಲಸ ಚೆನ್ನಾಗಿ ಮಾಡ್ತೇನೆ ಅದರಲ್ಲಿ ಇದನ್ನು ಸ್ಕೂಲ್ನು ಸ ಮೊದಲನೇ ಆದ್ಯತೆ ತೆಗೆದುಕೊಂಡು ಸ್ಕೂಲಿಗೆ ಮಕ್ಕಳಿಗಾಗಿ ಏನಾದರೂ ಕೊಡಬೇಕು ಅಂತೇಳ್ಬಿಟ್ಟು ಕೊಡಕ್ಕೆ ಪ್ರಯತ್ನ ಕೊಟ್ಬಿಟ್ಟು ಕೊಡ್ತಾ ಅವನೇ ಇಂಥ ಕೆಲಸ ಅವ್ರಿಗೆ ಈ ಭಾಗದಾಗಿರೋರು ಎಲ್ಲರೂ ವಿಶೇಷವಾಗಿ ಈ ಭಾಗದ ಜನತೆಗೆ ನಾವು ಅವ್ರಿಗೆ ಸಂತೋಷವನ್ನು ಮತ್ತು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಇಂಥ ಕಾರ್ಯಕ್ರಮಗಳು ಸರ್ಕಾರಿ ಶಾಲೆಗಳಲ್ಲಿ ಆಗಬೇಕಾಗಿದೆ ದುಃಖದ ಸಂಗತಿ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರ ಶಿಕ್ಷಣಕ್ಕಾಗಿ ಅದರಾಗೂ ವಿಶೇಷವಾಗಿ ಪ್ರಾಥಮಿಕ ಮಾಧ್ಯಮಿಕ ಮತ್ತು ಪ್ರೌಢಶಾಲೆಗಳಿಗೆ ಸಾಕಷ್ಟು ಹಣವನ್ನು ಖರ್ಚು ಮಾಡ್ತಾಯಿದೆ ಸರ್ಕಾರ ಸಾಕಷ್ಟು ಹಣ ಖರ್ಚು ಮಾಡ್ತಾಯಿದೆ ಆದರೆ ಹಣ ಎಲ್ಲಿ ಖರ್ಚಾಗ್ತಾಯಿದೆ ಏನಾಗ್ತಾಯಿದೆ ಇವತ್ತು ಎಲ್ಲ ಪ್ರೈವೇಟ್ ಸ್ಕೂಲ್ಗಳಿಗೆ ಮಕ್ಕಳನ್ನ ಹೋಗಿ ತಗೊಂಡೋಗಿ ಇದ್ದಾರೆ ಪ್ರೈವೇಟ್ ಸ್ಕೂಲಿಗೆಲ್ಲ ಮಕ್ಳಿಗೆ ಸೇರಿಸ್ಕೊಂತಾರೆ ಅದರ ಅರ್ಥ ಏನು ಅಂದರೆ ಪ್ರೈವೇಟ್ ಸ್ಕೂಲಲ್ಲಿ ಶಿಕ್ಷಣ ಐತೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಇಲ್ಲ ಅನ್ನೋದಕ್ಕೆ ಅವರು ಇವತ್ತು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇರೋದಕ್ಕೆ ಕಾರಣ ಅಂತ ಹೇಳೋದ್ರೆ ತಪ್ಪಾಗಲ್ಲ ಆದರೆ ತಂದೆ ತಾಯಿ ಇದು ಹೇಳ್ತಾರೆ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೊಳ್ಳೆ ಅಧ್ಯಾಪಕರಿದ್ದಾರೆ ಪ್ರಾಧ್ಯಾಪಕರಿದ್ದಾರೆ ಕಲಿಕೆ ಮಾಡುವಂಥ ಮಾಸ್ಟ್ರುಗಳಿದ್ದಾರೆ ಆದರೆ ಅವನ್ನ ಸರಿಯಾದಿ ಸಮರ್ಪಕವಾಗಿ ನಾವು ಗ್ರಾಮಸ್ಥರು ಸಹ ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಗ್ರಾಮದ ಮಕ್ಕಳಿಗೆ ಎಲ್ಲ ಮಕ್ಕಳಿಗೆ ಜಾತಿ ಭೇದ ಪಂಥ ಮರ್ತ ಎಲ್ಲ ಮಕ್ಕಳು ಭಾರತ್ ಮಾತಾಕಿ ಜೈ ಅಂತ ಹೇಳುವಂಥ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥ ಕೆಲಸ ಆಗಬೇಕು ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ವಿಶೇಷವಾಗಿ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿರುವಂಥ ಮಹಾಪುರುಷಗಳು ಸಾಮಾಜಿಕ ಪರಿವರ್ತನೆ ಮಾಡಿರುವಂಥ ಮಹಾಪುರುಷಗಳು ಸಾರ್ವಜನಿಕರ ಸೇವೆ ಸೇವೆ ಮಾಡಿರುವಂಥ ಸಂತರುಗಳು ಈ ದೇಶದಲ್ಲಿ ಕೋಟ್ಯಾಂತ್ರಿ ಜನ ಜನ್ಮ ತಾಳಿದ್ದಾರೆ ಅದರ ಜನ್ಮದ ಫಲನೇ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಏನು ಮಾಡಿದ್ರು ಮಾನವ ಕ್ರಾಂತಿನ ಮಾಡಿದ್ರು ಬ ಬ ಏಕ ಯುವ ಏಕತೆ ಕಾಣುವಂಥ ಮಾನವ ಧರ್ಮ ಅಂತ ಸೃಷ್ಟಿ ಮಾಡಿ ಎಲ್ಲ ಸಮಾಜಕ್ಕೆ ಲಿಂಗವನ್ನು ಕಟ್ಟಿ ಲಿಂಗಧಾರಣೆ ಮಾಡಿ ಎಲ್ಲರಿಗೂ ಈಶ್ವರ ಇದ್ದಾನೆ ಅವನ ಸ್ಮರಣೆ ಮಾಡಿ ಅಂತ ಹೇಳಿ ಕಟ್ಟಿ ಅವ್ರಿಗೆ ಜ್ಞಾನೋದಯನ ಕೊಟ್ಟಂಥ ಹನ್ನೆರಡನೇ ಶತಮಾನದ ಬಸವಣ್ಣ ಆದರೂ ಬಿಟ್ಟರೆ ಬುದ್ಧ ಆದರೆ ಬಿಟ್ಟರೆ ಅಂಬೇಡ್ಕರ್ ಬುದ್ಧ ಬಸವ ಅಂಬೇಡ್ಕರ್ ಇವರು ಮೂವರೂ ಸಾಮಾಜಿಕ ಪರಿವರ್ತನೆ ಮಾಡೋದಕ್ಕೆ ಪ್ರೇರಣೆ ಬಸವಣ್ಣದು ಅಂದರೆ ತಪ್ಪಾಗಲ್ಲ ಆ ಕೆಲಸವನ್ನು ನಾವೆಲ್ಲ ಮಾಡಿ ಆ ಪಂಕ್ತಿಯಲ್ಲಿ ನಾವು ಹೋಗೋಣ ಹೋಗೋಣ ಅಂತೇಳಿ ಮಾಧ್ಯಮ ಮರ್ಗದ ಮಾಧ್ಯಮ ಮಿತ್ರರಿಗೆ ನಾನು ಈ ಒಂದು ಕೆ ಚಿರು ಪರಿಚಯನ ಕೊಡೋಕ್ಕೆ ಇಷ್ಟಪಡ್ತೀನಿ ಮದಿಮೊನೇ ವಾರ್ಡ್ನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಮ್ಮ ಶಂಕರವರು ಬಡ ಮಕ್ಕಳಿಗೆ ಇಲ್ಲಿ ಸರ್ಕಾರಿ ಸ್ಕೂಲ್ಗೆ ಬರೋ ಮಕ್ಕಳೇ ಬಡ ಮಕ್ಕಳು ಆ ಮಕ್ಕಳಿಗೆ ಪುಸ್ತಕ ಹಾಗೂ ಬ್ಯಾಗು ಪೆನ್ಗಳು ವಿತರಣೆ ಮಾಡೋದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತು ಈ ನಮ್ಮ ಗ ಶಂಕರ್ ನಮ್ಮ ಸ್ನೇಹಿತರು ನಮ್ಮ ಇದೇ ವಾರ್ಡ್ನ ಶಂಕರು ಇವರು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅನುಕೂಲ ಎಲ್ಲ ವಿದ್ಯಾ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ನಮ್ಮ ಮುಂದಿನ ದಿನದಲ್ಲಿ ಇನ್ನೂ ಚೆನ್ನಾಗಿ ನಮ್ಮ ಮುಂದಿನ ಕಾಮಗಾರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇನ್ನೂ ಜನಸೇವೆ ಮಾಡಲಿ ಅಂತ ಈ ಸಮಯದಲ್ಲಿ ಕೇಳ್ಕೊತಾ ಇದ್ದೀವಿ